ರೋಣನಗರದ ಎಲ್ ಆಯ್ ದಿಂಡೂರ್ ಶಾಲೆಯಲ್ಲಿ ರೈತರ ಹಬ್ಬ ಮಣ್ಣೆತ್ತಿನ ಅಮಾವಾಸ್ಯೆಯ ಪ್ರಯುಕ್ತ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಮೂರರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕೃಷಿ ಆಧಾರಿತ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಆರರಿಂದ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಣ್ಣಿನಿಂದ ಆಕೃತಿಗಳನ್ನು ತಯಾರಿಸುವ ಸ್ಪರ್ಧೆಯನ್ನು, ಎಂಟು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ರಂಗೋಲಿ ಬಿಡಿಸುವ ಹಾಗೂ ಮಣ್ಣಿನಿಂದ ಆಕೃತಿಗಳನ್ನು ತಯಾರಿಸುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಬೆಳಿಗ್ಗೆ ಪ್ರಾರ್ಥನೆಯಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಮಣ್ಣೆತ್ತಿನ ಅಮಾವಾಸ್ಯೆಯ ಮಹತ್ವವನ್ನು ತಿಳಿಸಿ ನಂತರ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳು ನಿಸರ್ಗ ಆಧಾರಿತ ವಿವಿಧ ಚಿತ್ರಗಳನ್ನು ಬಿಡಿಸಿದರು. ಮಣ್ಣಿನಿಂದ ತಯಾರಿಸಿದ ರೈತ ಸ್ನೇಹಿ ಬಸವಣ್ಣ, ಈಶ್ವರ ಮೂರ್ತಿ, ಗಣೇಶನ ಮೂರ್ತಿ, ಕೃಷಿ ಪರಿಕರಣಗಳು ಆಕರ್ಷಕವಾಗಿದ್ದವು. ವಿದ್ಯಾರ್ಥಿನಿಯರು ವಿವಿಧ ರೀತಿಯ ಆಕೃತಿಗಳನ್ನು ರಂಗೋಲಿಯಲ್ಲಿ ಬಿಡಿಸಿದ್ದರು. ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲೆಯ ಶಿಕ್ಷಕರಾದ ಫಾತಿಮಾ ಗದ್ಕರ್, ಚನ್ನಮ್ಮ ಮಾತಾಜಿ, ಸಂಕಲ್ಪಿತ ಮಾತಾಜಿ, ಭಾರತಿ ಮಾತಾಜಿ, ಶಕುಂತ್ಲಾ ಆದಿ ಮಾತಾಜಿ, ಸುನೀತಾ ಮಾತಾಜಿ, ಸುಮಿತ್ರಾ ಮಾತಾಜಿ, ಶಿವಪ್ಪ ಗುರೂಜಿ, ಪೂರ್ಣಿಮಾ ಮಾತಾಜಿ, ಈರಯ್ಯ ಗುರೂಜಿ ಮಾರ್ಗದರ್ಶನ ಮಾಡಿದರು. ಈ ದಿನದ ಸ್ಪರ್ಧೆಯನ್ನು ಕುರಿತು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶಶಿಧರ್ ಎಲ್ ದಿಂಡೂರು ಗುರೂಜಿ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಭಾರತೀಯ ಗ್ರಾಮೀಣ ಪರಂಪರೆಯನ್ನು ಮತ್ತು ಕೃಷಿಯ ಮಹತ್ವ, ಕೃಷಿಯು ಭಾರತದ ಅವಿಭಾಜ್ಯ ಅಂಗವಾಗಿದೆ ಎಂಬುದರ ಬಗ್ಗೆ ಪರಿಚಯಿಸುವ ಉದ್ದೇಶವನ್ನು ಹೊಂದಿ ನಮ್ಮ ಶಾಲೆಯಲ್ಲಿ ಅರ್ಥಪೂರ್ಣ ಆಚರಣೆ ಏರ್ಪಡಿಸಲಾಗಿತ್ತು ಎಂದು ತಿಳಿಸಿದರು.